ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಅಂಬಿಗ ಶಿವ ತಂದೆ ಸಿಕ್ಕಿದ್ದಾರೆ. ಈ ದಡದಿಂದ ಆ ದಡದಲ್ಲಿ ಕರೆದುಕೊಂಡು ಹೋಗಲು ತಮ್ಮ ಕಾಲುಗಳು ಈಗ ಈ ಹಳೆಯ ಪ್ರಪಂಚದ ಮೇಲೆ ಇಲ್ಲ. ತಮ್ಮ ಬುದ್ಧಿರೂಪಿ ದಾರ ಬಿಚ್ಚಲಾಗಿದೆ. ಪ್ರಶ್ನೆ: ಜಾದೂಗಾರ ತಂದೆಯ ಅದ್ಭುತವಾದ ಜಾದೂಗಾರಿ ಯಾವುದಾಗಿದೆ? ಮತ್ಯಾರೂ ಸಹ ಈ ಜಾದೂಗಾರಿಯನ್ನು ಮಾಡಲು ಸಾಧ್ಯವಿಲ್ಲ. ಉತ್ತರ: ಕವಡೆ ಸಮಾನವಾಗಿರುವ ಆತ್ಮನನ್ನು ವಜ್ರ ಸಮಾನ ಮಾಡುವುದು, ಹೂತೋಟದ ಮಾಲೀಕ ಆಗಿ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವುದು, ಇದು ಬಹಳ ಅದ್ಭುತವಾದ ಜಾದೂಗಾರಿಯಾಗಿದೆ. ಒಬ್ಬ ಜಾದೂಗಾರ ತಂದೆಯೇ ಮಾಡಬಲ್ಲರು, ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಮನುಷ್ಯರು ಹಣ ಸಂಪಾದನೆ ಮಾಡಲು ಕೇವಲ ಜಾದೂಗಾರ ಎಂದು ಕರೆಸಿಕೊಳ್ಳುತ್ತಾರೆ, ಆದರೆ ತಂದೆಯಂತಹ ಜಾದು ಮಾಡಲು ಸಾಧ್ಯವಿಲ್ಲ. ಓಂ ಶಾಂತಿ. ಪೂರ್ತಿ ಸೃಷ್ಟಿಚಕ್ರ ಮತ್ತು ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಬರುತ್ತಾರೆ. ಬೇರೆ ಯಾವುದೇ ಸತ್ಸಂಗಗಳಲ್ಲಿ ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ಕತೆ ಮಾಡುವವರು ತಂದೆಯೂ ಅಲ್ಲ, ಕತೆ ಕೇಳುವವರು ಮಕ್ಕಳೂ ಅಲ್ಲ, ವಾಸ್ತವದಲ್ಲಿ ಫಾಲೋವರ್ಸು ಸಹ ಅಲ್ಲ. ಇಲ್ಲಂತೂ ತಾವು ಮಕ್ಕಳು ಆಗಿದ್ದೀರಾ, ವಿದ್ಯಾರ್ಥಿಗಳು ಆಗಿದ್ದೀರಾ, ಫಾಲೋವರ್ಸು ಆಗಿದ್ದೀರಾ. ತಂದೆ ಮಕ್ಕಳನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಬಾಬಾ ಹೋಗುತ್ತಾರೆ ಅಂದಾಗ ಮಕ್ಕಳು ಸಹ ಈ ಕೊಳಕಿನ ಪ್ರಪಂಚದಿಂದ ತಮ್ಮ ಹೂಗಳ ಪ್ರಪಂಚದಲ್ಲಿ ಹೋಗಿ ರಾಜ್ಯ ಮಾಡುತ್ತೀರಾ. ಇದನ್ನು ತಾವು ಮಕ್ಕಳು ಬುದ್ಧಿಯಲ್ಲಿ ತಿಳಿದುಕೊಳ್ಳಬೇಕು. ಈ ಶರೀರದಲ್ಲಿ ಯಾರೆಲ್ಲ ಇರುವಂತಹ ಆತ್ಮರಿದ್ದೀರಾ ಅವರಿಗೆ ಬಹಳ ಖುಷಿಯಾಗತ್ತೆ. ನೀವು ಆತ್ಮ ಬಹಳ ಖುಷಿ ಪಡಬೇಕು. ಬೇಹದ್ದಿನ ತಂದೆ ಬಂದಿದ್ದಾರೆ, ಅವರು ನಾವೆಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಇದನ್ನು ಕೇವಲ ತಾವು ಮಕ್ಕಳಷ್ಟೇ ತಿಳಿದುಕೊಂಡಿದ್ದೀರಾ. ಬಾಕಿ ಪೂರ್ತಿ ಪ್ರಪಂಚದಲ್ಲಿ ಬುದ್ಧಿಹೀನತೆ ಇದೆ. ತಂದೆ ಕುಳಿತು ತಿಳಿಸುತ್ತಾರೆ, ರಾವಣ ನಿಮ್ಮನ್ನು ಎಷ್ಟು ಬುದ್ಧಿಹೀನರನ್ನಾಗಿ ಮಾಡಿದ್ದಾರೆ. ತಂದೆಯೇ ಬಂದು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ಪೂರ್ತಿ ವಿಶ್ವದಲ್ಲಿ ರಾಜ್ಯ ಮಾಡಲು ಯೋಗ್ಯರಾಗುತ್ತೀರಾ. ಅಷ್ಟು ಬುದ್ಧಿವಂತರನ್ನಾಗಿ ತಂದೆ ಮಾಡುತ್ತಾರೆ. ಈ ವಿದ್ಯಾರ್ಥಿ ಜೀವನ ಒಂದೇ ಬಾರಿ ಸಿಗುವುದು. ಭಗವಂತ ಬಂದು ಓದಿಸುತ್ತಾರೆ. ತಮ್ಮ ಬುದ್ಧಿಯಲ್ಲಿ ಇದಿದೆ. ಬಾಕಿ ಯಾರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸಿಕ್ಕಿಕೊಂಡಿರುತ್ತಾರೆ ಬಹಳ ಅದರಲ್ಲಿ ಮುಳುಗಿರುತ್ತಾರೆ. ಅವರಿಗೆ ಎಂದಿಗೂ ಇದು ಬುದ್ಧಿಯಲ್ಲಿ ಬರುವುದಿಲ್ಲ, ನಮಗೆ ಭಗವಂತ ಓದಿಸುತ್ತಿದ್ದಾರೆ ಎಂದು. ಅವರಿಗಂತೂ ತಮ್ಮ ಕೆಲಸ ಕಾರ್ಯಗಳ ನೆನಪಿರುವುದು. ಅಂದಾಗ ತಾವು ಮಕ್ಕಳು ಯಾವಾಗ ತಿಳಿದುಕೊಳ್ಳುತ್ತೀರಾ ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂದು, ಆಗ ಬಹಳ ಖುಷಿ ಇರಬೇಕು. ಅಂದಾಗ ತಾವು ಮಕ್ಕಳು ಯಾವಾಗ ತಿಳಿದುಕೊಳ್ಳುತ್ತೀರಾ ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂದು, ಎಷ್ಟು ಹರ್ಷಿತರಾಗಬೇಕು. ಬೇರೆ ಎಲ್ಲರೂ ಪಾಯಿ ಪೈಸೆಯ ಉಳ್ಳವರ ಮಕ್ಕಳು, ತಾವಂತೂ ಭಗವಂತನಿಗೆ ಮಕ್ಕಳಾಗಿದ್ದೀರಾ. ತಾವು ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ಕೆಲವರಿಗಂತೂ ಬಹಳ ಖುಷಿ ಇರತ್ತೆ, ಹರ್ಷಿತರಾಗಿರುತ್ತಾರೆ. ಕೆಲವರು ಹೇಳುತ್ತಾರೆ, ಬಾಬಾ ನಮಗೆ ಮುರುಳಿ ಸಿಗೋದಿಲ್ಲ, ಮುರುಳಿ ನಮಗೆ ಅರ್ಥ ಆಗೋದಿಲ್ಲ, ಅದಾಗತ್ತೆ ಇದಾಗುತ್ತೆ ಎಂದು. ಬಾಬಾ ಹೇಳ್ತಾರೆ, ಅರೆ ಮುರುಳಿ ಏನು ಕಷ್ಟ ಆಗತ್ತಾ? ಹೇಗೆ ಭಕ್ತಿ ಮಾರ್ಗದಲ್ಲಿ ಸಾಧು ಸಂತರಿಂದ ಯಾರಾದರೂ ಕೇಳ್ತಾರೆ, ನಾವು ಈಶ್ವರನನ್ನ ಹೇಗೆ ಮಿಲನ ಮಾಡುವುದೆಂದು. ಆದರೆ ತಿಳಿದುಕೊಂಡಿರುವುದಿಲ್ಲ, ಕೇವಲ ಬೆರಳಿನಿಂದ ಇಶಾರೆ ಮಾಡುತ್ತಾರೆ ಭಗವಂತನನ್ನ ನೆನಪು ಮಾಡಿ ಎಂದು, ಅಷ್ಟೇ ಖುಷಿ ಪಡುತ್ತಾರೆ. ಅವರು ಯಾರಾಗಿದ್ದಾರೆ ಎಂಬುದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ತಮ್ಮ ತಂದೆಯನ್ನ ಯಾರೂ ತಿಳಿದುಕೊಂಡಿಲ್ಲ. ಇದು ಸಹ ಡ್ರಾಮಾ ಈ ರೀತಿ ತಯಾರಾಗಿದೆ, ಮತ್ತೆಯೂ ಸಹ ಮರೆಯುತ್ತಾರೆ. ಈ ರೀತಿ ಅಲ್ಲ, ನಿಮ್ಮಲ್ಲಿ ಎಲ್ಲರೂ ತಂದೆ ಮತ್ತು ರಚನೆಯನ್ನ ತಿಳಿದುಕೊಂಡಿದ್ದೀರಾ ಎಂದಲ್ಲ. ಅಲ್ಲಲ್ಲಿ ನಡತೆ ಯಾವ ರೀತಿ ಇರುತ್ತೆ ಮಕ್ಕಳದು ಅಂದರೆ ಆ ಮಾತನ್ನೇ ಕೇಳಬೇಡಿ, ನಶೆಯೇ ಇರುವುದಿಲ್ಲ. ಈಗ ತಾವು ಮಕ್ಕಳ ಕಾಲು ಹಳೆಯ ಪ್ರಪಂಚದಲ್ಲಿ ಹೇಗೆ ಇಲ್ವೇ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಕಲಿಯುಗಿ ಪ್ರಪಂಚದಿಂದ ನಮ್ಮ ಕಾಲನ್ನು ತೆಗೆದಿದ್ದೇವೆ, ದೋಣಿಯ ಲಂಗರಿಗ ಬಿಚ್ಚಲಾಗಿದೆ. ಈಗ ನಾವು ಹೋಗುತ್ತಿದ್ದೇವೆ. ತಂದೆ ನಮ್ಮನ್ನು ಎಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ ಅದು ಸಹ ಬುದ್ಧಿಯಲ್ಲಿದೆ. ಏಕೆಂದರೆ ತಂದೆ ಅಂಬಿಗಾನೂ ಆಗಿದ್ದಾರೆ, ಹೂತೋಟದ ಮಾಲೀಕನೂ ಆಗಿದ್ದಾರೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ. ಅವರಂತಹ ಹೂತೋಟದ ಮಾಲೀಕ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡಲು. ಈ ಜಾದೂಗಾರಿ ಏನ್ ಕಡಿಮೆನಾ? ಕವಡೆಯ ಸಮಾನ ಇರುವ ಆತ್ಮರನ್ನ ವಜ್ರ ಸಮಾನ ಮಾಡುತ್ತಾರೆ. ಈ ಕಾಲದ ಜಾದೂಗಾರರಂತೂ ಬಹಳಷ್ಟು ಜನ ಇದ್ದಾರೆ. ಬಹಳ ಮೋಸದ ಪ್ರಪಂಚ ಇದು. ತಂದೆ ಸದ್ಗುರುವಾಗಿದ್ದಾರೆ. ತಂದೆ ಹೇಳುತ್ತಾರೆ ಸದ್ಗುರು ಅಕಾಲೆಂದು ಗಾಯನ ಮಾಡ್ತಾರಲ್ವ ಮನುಷ್ಯರು, ಬಹಳ ಗೂಂಗಿನಿಂದ ಹೇಳುತ್ತಾರೆ. ಈಗ ಸ್ವಯಂ ತಂದೆ ಹೇಳುತ್ತಾರೆ ಸದ್ಗುರು ಒಬ್ಬರೇ ಆಗಿದ್ದಾರೆ, ಸದ್ಗತಿ ದಾತ ಒಬ್ಬರೇ ಆಗಿದ್ದಾರೆ. ನಂತರ ತಮ್ಮನ್ನ ತಾವು ಗುರುಗಳು ಅಂತ ಯಾಕೆ ಕರೆಸಿಕೊಳ್ಳಬೇಕು ಮನುಷ್ಯರು?
ಅವರು ತಿಳಿದುಕೊಂಡಿಲ್ಲ, ಮತ್ತೆ ಮನುಷ್ಯರಿಗೂ ಅರ್ಥವಾಗುವುದಿಲ್ಲ. ಈ ಹಳೆಯ ಪ್ರಪಂಚದಲ್ಲಿ ಇಟ್ಟಿರುವುದಾದರೂ ಏನು? ಮಕ್ಕಳಿಗೆ ಯಾವಾಗ ತಿಳಿದು ಬರುತ್ತದೆ ಬಾಬಾರವರು ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಅಂದಾಗ ಯಾರು ಆ ರೀತಿ ಇಷ್ಟಪಡಲ್ಲ? ಮನೆಯ ಹೊಸ ಮನೆಯ ಜೊತೆ ತಿರಸ್ಕಾರ ಯಾಕೆ ಬರುತ್ತೆ? ಹಳೆಯ ಮನೆಯ ಜೊತೆ ಪ್ರೀತಿ, ಹೊಸ ಮನೆಯ ಜೊತೆ ತಿರಸ್ಕಾರ ಮಾಡ್ತಾರಾ? ಇಲ್ಲ. ಬುದ್ಧಿಯಲ್ಲಿ ಹೊಸ ಮನೆಯ ನೆನಪು ಬರುತ್ತಿರುತ್ತದೆ. ತಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ತಮಗೆ ಸ್ಮೃತಿ ಇರಬೇಕು. ತಂದೆ ನಮಗಾಗಿ ಹೊಸ ಪ್ರಪಂಚವನ್ನು ತಯಾರು ಮಾಡುತ್ತಿದ್ದಾರೆ. ನಾವು ಆ ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಆ ಹೊಸ ಪ್ರಪಂಚಕ್ಕೆ ಅನೇಕ ಹೆಸರುಗಳಿವೆ. ಸತ್ಯಯುಗ, ಸ್ವರ್ಗ, ಪ್ಯಾರಡೈಸ್, ವೈಕುಂಠ, ಇನ್ನೂ ಅನೇಕ. ನಿಮ್ಮ ಬುದ್ಧಿ ಈಗ ಹಳೆಯ ಪ್ರಪಂಚದಿಂದ ದೂರವಾಗಿದೆ. ಏಕೆಂದರೆ ಹಳೆಯ ಪ್ರಪಂಚದಲ್ಲಿ ದುಃಖವೇ ದುಃಖವಿದೆ. ಇದರ ಹೆಸರೇ ಆಗಿದೆ ನರಕ, ಮುಳ್ಳುಗಳ ಕಾಡು, ರವರವ ನರಕ, ಕಂಸಪುರಿ. ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಕಲ್ಲು ಬುದ್ಧಿ ಉಳ್ಳವರು ಅಲ್ವಾ? ಭಾರತದ ಗತಿ ನೋಡಿ ಏನಾಗಿದೆ. ತಂದೆ ಹೇಳುತ್ತಾರೆ, ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪಾರಸ ಬುದ್ಧಿ ಉಳ್ಳವರು. ಯಥಾ ರಾಜ ರಾಣಿ ತಥಾ ಪ್ರಜಾ. ಇಲ್ಲಂತೂ ಇರುವುದೇ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ಆದ್ದರಿಂದ ಎಲ್ಲರ ಸ್ಟಾಂಪ್ ಮಾಡ್ತಿರ್ತಾರೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಇದು ನೆನಪಿರಬೇಕು, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ತಂದೆಯಾಗಿದ್ದಾರೆ. ನಂತರ ಸೆಕೆಂಡ್ ನಂಬರಲ್ಲಿ ಶ್ರೇಷ್ಠ ಯಾರು? ಬ್ರಹ್ಮ, ವಿಷ್ಣು, ಶಂಕರರದು. ಅವ್ರದ್ದೇನು ಶ್ರೇಷ್ಠತೆ ಅಲ್ಲ. ಶಂಕರನ ಬಗ್ಗೆ ಹೇಗೆ ಪೆಹರ್ವೈಸ್ ಮಾಡಿಬಿಟ್ಟಿದ್ದಾರೆ ಅಂತಾರೆ ಬಾಬ್ರವರು. ಹೇಳ್ತಾರೆ ಅವರು ಭಂಗಿ ಕುಡಿತಾರೆ, ದತೂರ ಕುಡಿತಾರೆ, ಎಷ್ಟು ಇನ್ಸಲ್ಟ್ ಮಾಡಿದ್ದಾರೆ ಅಲ್ವಾ? ಆ ರೀತಿ ಏನಿರೋದೇ ಇಲ್ಲ. ತಮ್ಮ ಧರ್ಮವನ್ನೇ ಮರೆತು ಬಿಟ್ಟಿದ್ದಾರೆ. ತಮ್ಮ ದೇವತೆಗಳಿಗೋಸ್ಕರ ನೋಡಿ ಏನೆಲ್ಲ ಹೇಳುತ್ತಾರೆ, ಎಷ್ಟು ಬೇಇಜ್ಜತಿ ಮಾಡ್ತಾರೆ, ಗೌರವ ಮಾಡ್ತಿರ್ತಾರೆ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನ ಅಗೌರವವನ್ನು ಮಾಡಿದ್ದಾರೆ. ಶಂಕರ ಬ್ರಹ್ಮನಿಗೂ ಅಗೌರವ ಮಾಡಿದ್ದಾರೆ, ವಿಷ್ಣುವಿಗೆ ಅಗೌರವ ಆಗುವುದಿಲ್ಲ. ವಾಸ್ತವದಲ್ಲಿ ಗುಪ್ತವಾಗಿ ಅವರಿಗೂ ಅಗೌರವ ಮಾಡುತ್ತಾರೆ. ಏಕೆಂದರೆ ವಿಷ್ಣುವೇ ರಾಧಾ ಕೃಷ್ಣ. ಈಗ ಕೃಷ್ಣ ಚಿಕ್ಕ ಮಗು ಅಂದಾಗ ಮಹಾತ್ಮರಿಗಿಂತಲೂ ಶ್ರೇಷ್ಠ ಅಲ್ವಾ? ಈ ಬ್ರಹ್ಮ ಅಂತೂ ನಂತರ ಸನ್ಯಾಸ ಮಾಡುತ್ತಾರೆ. ಅವರಂತೂ ಚಿಕ್ಕ ಮಗು, ಇರುವುದೇ ಪವಿತ್ರ.
ಪಾಪವನ್ನ ಮಾಡ್ ತಿಳಿದುಕೊಂಡು ಇರುವುದಿಲ್ಲ. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆ. ಮತ್ತೆಯೂ ಪಾಪ ಮನುಷ್ಯರಿಗೆ ಗೊತ್ತಿಲ್ಲ ಪ್ರಜಾಪಿತ ಬ್ರಹ್ಮ ಎಲ್ಲಿ ಇರಬೇಕು ಎಂಬುದು. ಪ್ರಜಾಪಿತ ಬ್ರಹ್ಮರವರನ್ನ ತೋರಿಸುತ್ತಾರೆ ಶರೀರಧಾರಿಯಾಗಿ. ಅಜ್ಮೀರ್ನಲ್ಲಿ ಅವರ ಮಂದಿರವಿದೆ. ದಾಡಿ ಮೀಸೆ ಎಲ್ಲ ಕೊಟ್ಟಿದ್ದಾರೆ ಬ್ರಹ್ಮರವರಿಗೆ. ಶಂಕರ ಮತ್ತು ವಿಷ್ಣುವಿಗೆ ಆ ರೀತಿ ತೋರಿಸುವುದಿಲ್ಲ. ಅಂದಾಗ ತಿಳಿದುಕೊಳ್ಳಬೇಕಾಗಿರುವ ಮಾತಾಗಿದೆ. ಪ್ರಜಾಪಿತ ಬ್ರಹ್ಮ ಸೂಕ್ಷ್ಮವತನದಲ್ಲಿ ಹೇಗೆ ಇರುತ್ತಾರೆ? ಅವರಂತೂ ಇಲ್ಲಿ ಇರಬೇಕು. ಈ ಸಮಯದಲ್ಲಿ ಬ್ರಹ್ಮರವರದ್ದು ಎಷ್ಟು ಸನ್ಯಾಸವಿದೆ ಬರೆಯಲಾಗಿದೆ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು ಎಷ್ಟೊಂದು ಜನ ಇದ್ದೀವಿ ಅಂದಾಗ ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮ ಇರಬೇಕಲ್ವ? ಚೈತನ್ಯದಲ್ಲಂತೂ ಅವಶ್ಯವಾಗಿ ಏನು ಮಾಡಿರಬಹುದಲ್ವ? ಏನು ಪ್ರಜಾಪಿತ ಬ್ರಹ್ಮ ಕೇವಲ ಮಕ್ಕಳಿಗೆ ಜನ್ಮ ಕೊಟ್ರ, ಮತ್ತಿನ್ನೇನಾದ್ರೂ ಮಾಡದ್ರ? ಬಲೆ ಆದಿದೇವ ಬ್ರಹ್ಮ ಆದಿದೇವಿ ಸರಸ್ವತಿ ಎಂದು ಹೇಳುತ್ತಾರೆ. ಆದರೆ ಅವರ ಪಾತ್ರ ಏನು ಎಂಬುದು ಯಾರಿಗೂ ಗೊತ್ತಿಲ್ಲ. ರಚಯಿತ ಅಂತೂ ಅವಶ್ಯವಾಗಿ ಇಲ್ಲಿ ಇದ್ದು ಹೋಗಿರ್ಬೇಕಲ್ವಾ? ಅವಶ್ಯವಾಗಿ ಬ್ರಾಹ್ಮಣರನ್ನ ಶಿವ ತಂದೆ ದತ್ತು ಮಾಡಿಕೊಳ್ಳುತ್ತಾರೆ. ಇಲ್ಲವೆಂದರೆ ಬ್ರಹ್ಮ ಎಲ್ಲಿಂದ ಬಂದರು? ಇದು ಹೊಸ ಮಾತಲ್ವಾ? ಎಲ್ಲಿಯವರೆಗೆ ತಂದೆ ಬರುವುದಿಲ್ಲ ಅಲ್ಲಿಯವರೆಗೆ ಯಾರು ತಿಳಿದುಕೊಳ್ಳುವುದಿಲ್ಲ. ಯಾರ ಪಾತ್ರ ಹೇಗಿರತ್ತೆ ಅವರೇ ಅಭಿನಯಿಸುತ್ತಾರೆ. ಬುದ್ಧ ಏನ್ ಪಾತ್ರ ಮಾಡಿದ್ರು, ಯಾವಾಗ ಬಂದ್ರು, ಅವ್ರು ಬಂದು ಏನ್ ಮಾಡಿದ್ರು ಯಾರಿಗೂ ಗೊತ್ತಿಲ್ಲ. ತಾವೀಗ ತಿಳಿದುಕೊಂಡಿದ್ದೀರಾ ಏನೋ ಅವ್ರ ಗುರುಗಳಾಗಿದ್ರ ಅಥವಾ ಟೀಚರ್ ಆಗಿದ್ರ, ತಂದೆಯಾಗಿದ್ರ? ಇಲ್ಲ, ಸದ್ಗತಿಯಂತೂ ಅವರು ಯಾರಿಗೂ ಕೊಡಲು ಸಾಧ್ಯವಿಲ್ಲ. ಅವರಂತೂ ಕೇವಲ ತಮ್ಮ ಧರ್ಮವನ್ನ ರಚಿಸಿದ್ರು, ಗುರುಗಳಂತೂ ಆಗ್ಲಿಲ್ಲ. ತಂದೆ ಮಕ್ಕಳಿಗೆ ರಚಿಸ್ತಾರೆ ಮತ್ತೆ ಓದಿಸುತ್ತಾರೆ. ತಂದೆ, ಶಿಕ್ಷಕ, ಗುರು ಮೂವರು ಶಿವ ತಂದೆಯಾಗಿದ್ದಾರೆ. ಬೇರೆ ಯಾರಿಗೂ ಈ ರೀತಿ ಹೇಳಲಿಕ್ಕಾಗೋದಿಲ್ಲ ತಾವು ಓದಿಸ್ರಿ ಎಂದು. ಬೇರೆ ಯಾರ ಬಳಿಯೂ ಈ ಜ್ಞಾನವೂ ಸಹ ಇಲ್ಲ. ಬೇಹದ್ದಿನ ತಂದೆಯೇ ಜ್ಞಾನ ಸಾಗರ ಆಗಿದ್ದಾರೆ. ಅಂದಾಗ ಅವಶ್ಯವಾಗಿ ಜ್ಞಾನವನ್ನೇ ತಿಳಿಸುತ್ತಾರೆ. ತಂದೆಯ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದರು, ಈಗ ಪುನಃ ಕೊಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಪುನಃ ಐದು ಸಾವಿರ ವರ್ಷಗಳ ನಂತರ ಬಂದು ಮಿಲನ ಮಾಡುತ್ತೀರಾ. ಮಕ್ಕಳಿಗೆ ಆಂತರಿಕದಲ್ಲಿ ಖುಷಿಯಾಗಬೇಕು. ಯಾವ ತಂದೆಯನ್ನ ಪೂರ್ತಿ ಪ್ರಪಂಚ ಹುಡುಕುತ್ತಿದೆ ಅವರು ನಮಗೆ ಸಿಕ್ಕಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಐದು ಸಾವಿರ ವರ್ಷಗಳ ನಂತರ ಪುನಃ ಬಂದು ಸಿಕ್ಕಿದ್ದೀರಾ. ಮಕ್ಕಳು ಹೇಳುತ್ತೀರಾ, ಹಾ ಬಾಬಾ, ನಾವು ನಿಮ್ಮನ್ನು ಅನೇಕ ಬಾರಿ ಮಿಲನ ಮಾಡಿದ್ದೇವೆ.
ಬಲೆ ಎಷ್ಟು ಯಾರೇ ನಿಮಗೆ ಒಡಿಬೋದು, ಬಡಿಬೋದು, ಅದರ ಆಂತರಿಕದಲ್ಲಿ ಆ ಖುಷಿ ಇದೆ ಅಲ್ವಾ, ಬಾಬಾ ಸಿಕ್ಕಿದ್ದಾರೆ ಎಂಬುದು. ಶಿವ ತಂದೆಯ ಮಿಲನ ಮಾಡುವ ಖುಷಿ ಇದೆ. ನೆನಪಂತೂ ಇರ್ತಾರಲ್ವ ಬಾಬನ್ ಮಿಲನ ಮಾಡಬೇಕು ಅಂತ. ನೆನಪಿನಿಂದ ಎಷ್ಟು ಪಾಪ ಭಸ್ಮವಾಗತ್ತೆ. ಅಬಲೆಯರು ಬಂಧನದಲ್ಲಿರುವಂತಹವರಿಗೆ ಮತ್ತಷ್ಟು ಜಾಸ್ತಿ ಪಾಪ ಭಸ್ಮ ಆಗತ್ತೆ, ವಿಕರ್ಮ ವಿನಾಶ ಆಗತ್ತೆ. ಏಕೆಂದ್ರೆ ಅವರು ಜಾಸ್ತಿ ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ. ಅತ್ಯಾಚಾರ ಆಗತ್ತೆ ಅಂದಾಗ ಬುದ್ಧಿ ಶಿವತಂದೆಯ ಕಡೆಯೇ ಹೋಗುತ್ತೆ. ಶಿವಬಾಬಾ ರಕ್ಷಣೆ ಮಾಡಿ ಎಂದು ಕರೆಯುತ್ತಾರೆ. ಅಂದಾಗ ನೆನಪು ಮಾಡುವುದು ಒಳ್ಳೆಯದಲ್ವಾ? ಬಲೆ ಪ್ರತಿದಿನ ನಿಮ್ಗೆ ಯಾರಾದರೂ ಹೊಡಿಬೋದು, ಪೆಟ್ಟು ತಿನ್ಬೋದು, ಶಿವಬಾಬ್ರೂರನ್ನ ನೆನಪು ಮಾಡಿ, ಅಲ್ಲಿಯೂ ಸಹ ಕಲ್ಯಾಣವೇ ಇರುತ್ತೆ. ಅಂತಹ ಪೆಟ್ಟು ಕೊಡ್ತಿದ್ದಾರೆ ಶಿವಬಾಬ್ರೂರನ್ನ ನೆನಪು ಮಾಡುವ ಕಡೆ ನೀವು ಸಹನೆ ಮಾಡ್ಕೊಳ್ಬೇಕಾಗಿ ಬರುತ್ತೆ ಅಂದ್ರೆ ಅದು ಬಲಿಹಾರಿ ಆಗತ್ತೆ. ಅಂತಹ ಬಲಿಹಾರಿ ಮಾಡಬೇಕು. ಪೆಟ್ಟು ಬೀಳುತ್ತೆ, ಆಗ ನೆನಪು ಮಾಡ್ತೀರಾ ಅಲ್ವಾ? ಹೇಳ್ತಾರೆ ಗಂಗಾಜಲ ಮುಖದಲ್ಲಿರಬೇಕು, ಗಂಗೆಯ ತಟದಲ್ಲಿರಬೇಕು, ಆಗ ಪ್ರಾಣ ತನುವಿನಿಂದ ಹೋಗಬೇಕೆಂದು. ನಿಮಗೆ ಯಾವಾಗ ಪೆಟ್ಟು ಸಿಗತ್ತೆ, ಬುದ್ಧಿಯಲ್ಲಿ ತಂದೆ ಮತ್ತು ಆಸ್ತಿಯ ನೆನಪು ಬರುತ್ತದೆ ಅಷ್ಟೇ. ಬಾಬಾ ಎಂದು ಹೇಳುವುದರಿಂದ ಅವಶ್ಯವಾಗಿ ಆಸ್ತಿಯ ನೆನಪಾಗುವುದು. ಈ ರೀತಿ ಯಾರೂ ಇರುವುದಿಲ್ಲ. ಬಾಬಾ ಎಂದು ಹೇಳಿದ ಕೂಡಲೇ ಆಸ್ತಿ ನೆನಪಾಗು ಆಗುವುದಿಲ್ಲ ಎಂಬ ಹಾಗೆ ಇರುವುದಿಲ್ಲ. ತಂದೆಯ ಜೊತೆ ಆಸ್ತಿ ಅವಶ್ಯವಾಗಿ ನೆನಪು ಬರುತ್ತದೆ. ತಮಗೂ ಶಿವ ತಂದೆಯ ಜೊತೆ ಅವಶ್ಯವಾಗಿ ಆಸ್ತಿ ನೆನಪಾಗುವುದು. ಅವರಂತೂ ನಿಮಗೆ ವಿಷಕ್ಕಾಗಿ ವಿಕಾರಕ್ಕಾಗಿ ಹೊಡಿತಾರೆ, ಶಿವ ತಂದೆಯ ನೆನಪು ಕೊಡಿಸ್ತಾರೆ. ತಾವು ತಂದೆಯಿಂದ ಆಸ್ತಿ ಪಡೆಯುತ್ತೀರಾ, ಪಾಪಗಳು ಭಸ್ಮವಾಗುತ್ತವೆ. ಇದು ಸಹ ಡ್ರಾಮದಲ್ಲಿ ನಿಮಗಾಗಿ ಗುಪ್ತ ಕಲ್ಯಾಣವಿದೆ. ಹೀಗೆ ಹೇಳಲಾಗತ್ತೆ, ಯುದ್ಧ ಕಲ್ಯಾಣಕಾರಿ ಅಂದಾಗ ಈ ಪೆಟ್ಟು ಸಹ ಒಳ್ಳೆಯದೇ ಅಲ್ವಾ? ವರ್ತಮಾನದಲ್ಲಿ ಮಕ್ಕಳಿಗೆ ಪ್ರದರ್ಶನಿ ಮೇಳಗಳ ಸರ್ವಿಸ್ ಕಡೆ ಗಮನವಿದೆ. ನವನಿರ್ಮಾಣ ಪ್ರದರ್ಶನಿಯ ಜೊತೆ ಜೊತೆಗೆ ಬರೆಯಿರಿ ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವ ದಾರಿ ಎಂದು. ಈ ಎರಡು ಅಕ್ಷರ ಇರಬೇಕು. ಹೊಸ ಪ್ರಪಂಚ ಹೇಗೆ ಸ್ಥಾಪನೆಯಾಗುತ್ತದೆ, ಅದರ ಎಕ್ಸಿಬಿಷನ್ ಇದ್ದಾಗ ಮನುಷ್ಯರು ಕೇಳಿ ಖುಷಿ ಪಡುತ್ತಾರೆ. ಹೊಸ ಪ್ರಪಂಚ ಹೇಗೆ ಸ್ಥಾಪನೆಯಾಗುವುದು, ಅದಕ್ಕಾಗಿ ಈ ಚಿತ್ರಗಳನ್ನು ಮಾಡಿಸಲಾಗಿದೆ, ಬಂದು ನೋಡಿ ಎಂದು ಹೇಳಿರಿ. Gateway to new world, ಹೊಸ ಪ್ರಪಂಚಕ್ಕೆ ಹೋಗುವ ದಾರಿ. ಈ ಅಕ್ಷರವು ಚೆನ್ನಾಗಿದೆ. ಈಗ ಏನು ಯುದ್ಧವಾಗತ್ತೆ, ಈ ಗೇಟು ತೆರೆಯುತ್ತೆ. ಗೀತೆಯಲ್ಲಿಯೂ ಭಗವಂತ ಬಂದಿದ್ದರು, ಬಂದು ರಾಜಯೋಗವನ್ನ ಕಲಿಸಿದ್ದರೆಂದು ಬರೆಯಲಾಗಿದೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಅಂದಾಗ ಅವಶ್ಯವಾಗಿ ಹೊಸ ಪ್ರಪಂಚ ಸ್ಥಾಪನೆ ಆಗಿರಬಹುದು. ಮನುಷ್ಯರು ಎಷ್ಟು ಪ್ರಯತ್ನ ಮಾಡುತ್ತಾರೆ ಚಂದ್ರನ ಮೇಲೆ ಹೋಗಲು, ನೋಡ್ತಾರೆ ಭೂಮಿಯೇ ಭೂಮಿ ಇದೆ ಎಂದು. ಮನುಷ್ಯರು ಅಲ್ಲಿ ಕಾಣುವುದಿಲ್ಲ. ಇಷ್ಟು ಹೇಳುತ್ತಾರೆ, ಇದರಿಂದ ಏನು ಲಾಭ ಇದೆ? ಈಗ ತಾವು ರಿಯಲ್ ಆಗಿ ಸೈನ್ಸಲ್ಲಿ ಹೋಗುತ್ತೀರಾ ಅಲ್ವಾ? ರಿಯಲ್ ಸೈನ್ಸಲ್ಲಿ ಹೋಗ್ತೀರಾ ಅಲ್ವಾ? ಅಶರೀರಿ ಆಗುತ್ತೀರಾ. ಅದಾಗಿದೆ ಶಾಂತಿಯ ಪ್ರಪಂಚ. ತಾವು ಮೃತ್ಯುವನ್ನ ಬಯಸುತ್ತೀರಾ, ಶರೀರ ಬಿಟ್ಟು ಹೋಗಲು ಬಯಸುತ್ತೀರಾ. ತಂದೆಗೂ ಸಹ ಮೃತ್ಯುವಿಗಾಗಿಯೇ ಕರೆಯುತ್ತೀರಾ, ಬನ್ನಿ ನಮ್ ನಮ್ಮನ್ನ ನಿಮ್ಮ ಜೊತೆ ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಕರೆದುಕೊಂಡು ಹೋಗಿ ಎಂದು. ಆದರೆ ಯಾರು ತಿಳಿದುಕೊಂಡಿಲ್ಲ. ಪತಿತ ಪಾವನ ಬಂದಾಗ ಹೇಗೆ ನಮ್ಮನ್ನ ಕರೆದುಕೊಂಡು ಹೋಗುತ್ತಾರೆ ಅಂದರೆ ಕಾಲರ ಕಾಲ ಮಹಾಕಾಲನನ್ನ ಕರೆದಿದ್ದೇವೆಂಬುದನ್ನು ಮರೆಯುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ ನಡೀರಿ ಮನೆಗೆ, ನಾವು ನೀವೆಲ್ಲರೂ ಮನೆಗೆ ಹೋಗಬೇಕು, ನಡೀರಿ. ಬುದ್ಧಿ ಕೆಲಸ ಮಾಡುತ್ತೆ ಅಲ್ವಾ? ಇಲ್ಲಿ ಕೆಲವು ಮಕ್ಕಳು ಇರ್ತಾರೆ, ಅವರ ಬುದ್ಧಿ ಕೆಲಸ ಕಾರ್ಯಗಳಲ್ಲೇ ಓಡ್ತಿರತ್ತೆ. ಇಂಥವ್ರ ಕಾಯಿಲೆ ಬಿದ್ದರು, ಅದಾಯಿತು ಇದಾಯಿತು, ಆ ಕೆಲಸ ಈ ಕೆಲಸ ಅಂತ ವ್ಯಸ್ತರಾಗಿರ್ತಾರೆ. ಅನೇಕ ಪ್ರಕಾರದ ಸಂಕಲ್ಪಗಳು ಬರುತ್ತವೆ. ತಂದೆ ಹೇಳುತ್ತಾರೆ, ತಾವು ಇಲ್ಲಿ ಕುಳಿತಿದ್ದೀರಾ, ಆತ್ಮನ ಬುದ್ಧಿ ತಂದೆ ಮತ್ತು ಆಸ್ತಿಯ ಕಡೆ ಇದೆ. ಆತ್ಮವೇ ನೆನಪು ಮಾಡುತ್ತೆ ಅಲ್ವಾ? ಈಗ ತಿಳ್ಕೊಳ್ಳಿ, ಕೆಲವ್ರ ಮಕ್ಕಳು ಲಂಡನ್ನಲ್ಲಿ ಇರ್ತಾರೆ, ಸಮಾಚಾರ ಬರುತ್ತೆ ಅವ್ರಿಗೆ ಹುಷಾರಿಲ್ಲ ಎಂದು, ಅಷ್ಟೇ ಬುದ್ಧಿ ಹೊರಟೋಗುತ್ತೆ. ಮತ್ತೆ ಜ್ಞಾನ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯಲ್ಲಿ ಅವರ ನೆನಪು ಬರುತ್ತಿರುತ್ತದೆ. ಕೆಲವರ ಪತಿಗೆ ಹುಷಾರಿರಲ್ಲ ಅಂದಾಗ ಸ್ತ್ರೀಯ ಕಡೆ ಬುದ್ಧಿಯೋಗ ಹೊರಟೋಗ್ಬಿಡತ್ತೆ. ಉತಲ್ ಪತಲ್ ಓತಾ ಹೇ ಅಂತಾರೆ ಬಾಬರು. ಮನಸ್ಸೊಳಗಡೆ ಬಹಳ ಏರುಪೇರಾಗ್ತಿರತ್ತೆ, ಬುದ್ಧಿ ಹೋಗ್ತಿರತ್ತೆ. ತಾವು ಇಲ್ಲಿ ಕುಳಿತಿದ್ದೀರಾ, ಎಲ್ಲವನ್ನ ಮಾಡುತ್ತಾ ಶಿವ ತಂದೆಯನ್ನ ನೆನಪು ಮಾಡುತ್ತಾ ಇರಿ. ಆದರೂ ಸಹ ಇಷ್ಟು ಮಾಡಿದ್ರೂ ಕೂಡ ಸೌಭಾಗ್ಯ. ಹೇಗೆ ಅವರು ಪತಿಯನ್ನ ಗುರುವನ್ನ ನೆನಪು ಮಾಡುತ್ತಾರೆ, ನೀವು ತಂದೆಯನ್ನು ನೆನಪು ಮಾಡಿ. ತಮ್ಮ ಒಂದು ನಿಮಿಷವೂ ಸಹ ವೇಸ್ಟ್ ಆಗಬಾರದು. ತಾವು ಒಂದು ನಿಮಿಷವನ್ನು ವ್ಯರ್ಥ ಮಾಡಬಾರದು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡ್ತೀರಾ, ಸರ್ವಿಸ್ನಲ್ಲಿ ತೊಡಗಿರ್ತೀರಾ, ಅಷ್ಟು ತಂದೆಯ ನೆನಪೇ ಬರುವುದು. ತಂದೆ ಹೇಳುತ್ತಾರೆ, ನನ್ನ ಭಕ್ತರಿಗೆ ತಿಳಿಸಿರಿ. ಇದನ್ನು ಯಾರು ಹೇಳಿದ್ರು? ಶಿವ ತಂದೆ. ಶ್ರೀಕೃಷ್ಣನ ಭಕ್ತರಿಗೆ ಏನು ತಿಳಿಸುವುದು? ಅವರಿಗೆ ಹೇಳಿ, ಶ್ರೀಕೃಷ್ಣ ಹೊಸ ಪ್ರಪಂಚವನ್ನ ಸ್ಥಾಪನೆ ಮಾಡ್ತಿದ್ದಾರೆ ಎಂದು ಒಪ್ಕೊಳ್ತಾರ? ಕ್ರಿಯೇಟರ್ ಅಂತೂ ಗಾಡ್ ಫಾದರ್ ಭಗವಂತ ಶ್ರೀಕೃಷ್ಣ ಅಲ್ಲ. ಪರಂಪಿತ ಪರಮಾತ್ಮನೇ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡ್ತಿದ್ದಾರೆ, ಇದನ್ನು ಒಪ್ಕೊಳ್ತಾರೆ.
ಭಗವಂತ ಮಾಡ್ತಿದ್ದಾರೆ ಅಂದ್ರೆ ಒಪ್ಕೊಳ್ತಾರೆ. ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದು ಆಗತ್ತೆ ಈ ಪ್ರಪಂಚ. ಕೇವಲ ಸಮಯ ಬಹಳ ಕೊಟ್ಟಿರುವುದರಿಂದ ಮನುಷ್ಯರು ಘೋರ ಅಂಧಕಾರದಲ್ಲಿದ್ದಾರೆ. ನಿಮಗಾಗಿ ಈಗ ಅಂಗೈಯಲ್ಲಿ ಸ್ವರ್ಗವಿದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಆ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ತಯಾರಾಗುತ್ತೀರಾ? ವಾಹ, ಯಾಕೆ ಆಗುವುದಿಲ್ಲ? ಒಳ್ಳೆಯದು, ನನ್ನನ್ನು ನೆನಪು ಮಾಡಿರಿ, ಪವಿತ್ರರಾಗಿರಿ. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ವಿಕರ್ಮಗಳ ಹೊರೆ ಆತ್ಮನ ಮೇಲೆ ಬಹಳ ಇದೆ, ಶರೀರದ ಮೇಲೆ ಅಲ್ಲ, ಆತ್ಮನ ಮೇಲೆ. ಒಂದ್ ವೇಳೆ ಶರೀರದ ಮೇಲೆ ಹೊರೆ ಇದ್ದಿದ್ದೇ ಆದರೆ ಯಾವಾಗ ಶರೀರವನ್ನ ಸುಡುತ್ತಾರೆ ಆಗ ಶರೀರದ ಜೊತೆ ಪಾಪವೂ ಸುಟ್ಟು ಹೋಗ್ಬೇಕಲ್ವಾ? ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮನಲ್ಲಿ ಕೇವಲ ತುಕ್ಕು ಹಿಡಿದಿರುವಂಥದ್ದು. ಅದನ್ನ ಬಿಡಿಸಲು ತಂದೆ ಒಂದು ಯುಕ್ತಿಯನ್ನ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಪತಿತರಿಂದ ಪಾವನರಾಗುವ ಯುಕ್ತಿ ಎಷ್ಟು ಚೆನ್ನಾಗಿದೆ. ಮಂದಿರಗಳನ್ನ ನಿರ್ಮಾಣ ಮಾಡುವವರು, ಶಿವನ ಪೂಜೆ ಮಾಡುವಂತಹ ಭಕ್ತರು ಇದ್ದಾರೆ. ಪೂಜಾರಿಗಳಿಗೆ ಎಂದಿಗೂ ಪೂಜ್ಯರು ಎಂದು ಹೇಳಲಾಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾರನ್ನು ಪೂರ್ತಿ ಪ್ರಪಂಚ ಹುಡುಕುತ್ತಿದೆ ಆ ತಂದೆ ನಮಗೆ ಸಿಕ್ಕಿದ್ದಾರೆ. ಇದೇ ಖುಷಿಯಲ್ಲಿ ಇರಬೇಕು. ನೆನಪಿನಿಂದಲೇ ಪಾಪ ಭಸ್ಮವಾಗುವುದು. ಆದ್ದರಿಂದ ಎಂತಹ ಪರಿಸ್ಥಿತಿಯಲ್ಲೂ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ತಮ್ಮ ಒಂದು ನಿಮಿಷವನ್ನು ವ್ಯರ್ಥ ಮಾಡಬಾರದು. ಎರಡನೇ ಪಾಯಿಂಟು, ಈ ಹಳೆಯ ಪ್ರಪಂಚದ ಜೊತೆ ಬುದ್ಧಿಯ ದಾರವನ್ನ ಬಿಚ್ಚಬೇಕು. ತಂದೆ ನಮಗಾಗಿ ಹೊಸ ಮನೆ ನಿರ್ಮಾಣ ಮಾಡುತ್ತಿದ್ದಾರೆ. ಈ ಪ್ರಪಂಚವಾಗಿದೆ ರವರವ ನರಕ, ಕಂಸಪುರಿ. ನಾವು ಹೋಗುತ್ತೇವೆ ವೈಕುಂಠಪುರಿಯಲ್ಲಿ. ಸದಾ ಈ ಸ್ಮೃತಿಯಲ್ಲಿ ಇರಬೇಕು. ವರದಾನ, ವಿಹಂಗ ಮಾರ್ಗದ ಸೇವೆಯ ಮೂಲಕ ವಿಶ್ವ ಪರಿವರ್ತನೆಯ ಕಾರ್ಯವನ್ನ ಸಂಪನ್ನ ಮಾಡುವಂತಹ ಸತ್ಯ ಸೇವಾದಾರಿ ಆಗಿರಿ. ವಿಹಂಗ ಮಾರ್ಗದ ಸೇವೆಯ ಮೂಲಕ ವಿಶ್ವ ಪರಿವರ್ತನೆಯ ಕಾರ್ಯವನ್ನ ಸಂಪನ್ನ ಮಾಡುವಂತಹ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ವಿಹಂಗ ಮಾರ್ಗದ ಸೇವೆ ಮಾಡಲು ಸಂಘಟಿತ ರೂಪದಲ್ಲಿ ರೂಪ್ ಮತ್ತೆ ಬಸಂತ್ ಈ ಎರಡು ಮಾತುಗಳ ಬ್ಯಾಲೆನ್ಸ್ ಬೇಕು. ಜ್ಞಾನ ಮತ್ತು ಯೋಗದ ಬ್ಯಾಲೆನ್ಸ್ ಬೇಕು. ಹೀಗೆ ಬಸಂತ್ ರೂಪದಿಂದ ಒಂದೇ ಸಮಯದಲ್ಲಿ ಅನೇಕ ಆತ್ಮಗಳಿಗೆ ಸಂದೇಶ ಕೊಡುವ ಕಾರ್ಯ ಮಾಡುತ್ತೀರಾ. ಹಾಗೆ ರೂಪ್ ಅಂದ್ರೆ ಅರ್ಥ ನೆನಪಿನ ಬಲದ ಮೂಲಕ, ಶ್ರೇಷ್ಠ ಸಂಕಲ್ಪಗಳ ಬಲದ ಮೂಲಕ ವಿಹಂಗ ಮಾರ್ಗದ ಸರ್ವಿಸ್ ಮಾಡಿರಿ. ಇದರ ಇನ್ವೆನ್ಷನ್ ತಯಾರು ಮಾಡಿ ಅನ್ವೇಷಣೆ ಮಾಡಿರಿ. ಜೊತೆ ಜೊತೆಗೆ ಸಂಘಟಿತ ರೂಪದಲ್ಲಿ ದೃಢ ಸಂಕಲ್ಪದಿಂದ ಹಳೆಯ ಸಂಸ್ಕಾರ, ಸ್ವಭಾವ, ಹಳೆಯ ನಡತೆಯ ಎಳ್ಳು ಮತ್ತೆ ತುಪ್ಪವನ್ನ ಯಜ್ಞದಲ್ಲಿ ಸ್ವಾಹ ಮಾಡಿರಿ. ಆಗ ವಿಶ್ವ ಪರಿವರ್ತನೆಯ ಕಾರ್ಯ ಸಂಪನ್ನವಾಗುವುದು ಅಥವಾ ಯಜ್ಞದ ಸಮಾಪ್ತಿಯಾಗುವುದು. ಸ್ಲೋಗನ್: ಬಾಲಕ ಮತ್ತು ಮಾಲೀಕತನದ ಬ್ಯಾಲೆನ್ಸಿಂದ ಪ್ಲಾನ್ ಅನ್ನ ಪ್ರಾಕ್ಟಿಕಲ್ಲಲ್ಲಿ ತನ್ನಿ. ಬಾಲಕ ಮತ್ತು ಮಾಲೀಕತನದ ಬ್ಯಾಲೆನ್ಸಿಂದ ಪ್ಲಾನ್ ಅನ್ನು ಪ್ರಾಕ್ಟಿಕಲ್ಲಲ್ಲಿ ತನ್ನಿ. ಅವ್ಯಕ್ತ ಇಶಾರೆ: ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಪರ್ಸನಾಲಿಟಿಯನ್ನು ಧಾರಣೆ ಮಾಡಿಕೊಳ್ಳಿ. ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಈ ಈಶ್ವರೀಯ ಸೇವೆಯಲ್ಲಿ ದೊಡ್ಡದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ಪವಿತ್ರತೆಯನ್ನ ದಾನ ಮಾಡುವುದು, ಪವಿತ್ರತೆಯ ದಾನ. ಪವಿತ್ರರಾಗುವುದು ಮತ್ತು ಪವಿತ್ರರನ್ನಾಗಿ ಮಾಡುವುದೇ ಪುಣ್ಯಾತ್ಮ ಆಗುವುದಾಗಿದೆ. ಏಕೆಂದರೆ ಯಾವುದೇ ಆತ್ಮನಿಗೆ ಆತ್ಮಘಾತ ಮಹಾಪಾಪದಿಂದ ಬಿಡಿಸುವುದಾಗಿದೆ. ಜ್ಞಾನ ಕೊಟ್ಟು ವಿಕಾರಗಳಿಂದ ರಕ್ಷಿಸುವುದು, ಆತ್ಮಘಾತದಿಂದ ಬಿಡಿಸುವುದಾಗಿದೆ. ಅಪವಿತ್ರತೆ ಆತ್ಮಘಾತವಾಗಿದೆ, ಪವಿತ್ರತೆ ಜೀವದಾನವಾಗಿದೆ, ಪ್ರಾಣದಾನವಾಗಿದೆ. ಅನ್ಯರ ದುಃಖ ತೆಗೆದುಕೊಂಡು ಸುಖ ಕೊಡುವುದು ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಪುಣ್ಯದ ಕೆಲಸವಾಗಿದೆ. ಇಂತಹ ಪುಣ್ಯವನ್ನ ಮಾಡುತ್ತಾ ಮಾಡುತ್ತಾ ಪುಣ್ಯಾತ್ಮರಾಗುತ್ತೀರಾ. ಓಂ ಶಾಂತಿ.